ಇಲ್ಲಿ ಏನಂದ್ರೆ ಹತ್ತು ಸಾವಿರ ಜನ ಎಂಪ್ಲಾಯ್ಸ್ ಇದ್ದೀವಿ. ಆ, ಅದರೊಳಗೆ ಈ ನಮ್ಮ ನೂರು ರೂಪಾಯಿ ಏನು ಹೊಂದಿಕೆ ಬರ್ತಾ ಇದೆ ಅದು. ಆಮೇಲೆ ನಾವು ಹಿಂದೆ ಎಲ್ಲ ನಾವು ಬಿಲ್ಡಿಂಗ್ ಕಟ್ಟಾಗಲಿ ಮತ್ತೊಂದು ಏನಾದರೂ ಕೆಲಸ ಕಾರ್ಯಗಳಿಗೆ ನಮಗೆ ಆಗಬೇಕು ಅಂದರೆ ಒಂದಿನದ್ದು ಸಂಬಳ ಮತ್ತು ಡಿ ಎ ನಮ್ಮಲ್ಲಿ ಪೇ ಸ್ಕೇಲ್ ಆಗುತ್ತೆ. ಆ ಪೇ ಸ್ಕೇಲಲ್ಲಿ ಟೂ ಪರ್ಸೆಂಟ್ ದುಡ್ಡೆಲ್ಲ ಕೊಡ್ತಿದ್ರು. ಆ ದುಡ್ಡನ್ನೆಲ್ಲ ತಗೊಂಡೋಗಿ ಏನು ಮಾಡಿದ್ರು ಅಂದರೆ, ಎರಡನೇದಾಗಿ ಈಗ ಮೈಸೂರಲ್ಲಿ ಒಂದು ಭವನ ಕಟ್ತಾ ಇದ್ದಾರೆ. ನಮ್ದು ಏನೀಗ ಅಲ್ಲಿ ಮೂಡ ಒಂದು ಹಗರಣ ಇದೆ ಹೂಟಗಳ್ಳಿ ರೋಡಲ್ಲಿ, ಅಲ್ಲಿಗೆ ನೂರು ಇನ್ನೂರಕ್ಕೆ ಎಂಬತ್ತಡಿ ಅಲ್ಲೂ ಒಂದು ಬಿಲ್ಡಿಂಗ್ಗೆ ನಮ್ಮ ಏನು ಹಿಂದೆ ಇದ್ದ ಅಲ್ಲಿ ಅಧ್ಯಕ್ಷರು ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿ ಏನು ಟೀಚರ್ ಇದ್ರು, ಅಲ್ಲಿ ಲೋಪದೋಷಗಳಿದೆ ಅಲ್ಲಿ ಸ್ವಲ್ಪ. ಆ ಮೂಡಾದವ್ರದ್ದೆಲ್ಲ ಮೈಸೂರು ಮೂಡಾದವರು ಅಲ್ಲಿ ಬಿಲ್ಡಿಂಗ್ ನಮಗೆ ಮೂಲಭೂತವಾಗಿ ನಾವು ಮೈಸೂರಲ್ಲಿ ಒಂದು ಸಮುದಾಯವನ್ನು ಕಟ್ಟಬೇಕು ಅಂತ ಅಂದ್ಬಿಟ್ಟು ಹಿಂದಿನಿಂದ ನಮ್ಮ ಹಿರಿಯ ಪದಾಧಿಕಾರಿಗಳೆಲ್ಲ ನಮ್ಗೆ ಲೆಟರ್ ಕೊಟ್ಟಿದ್ರು. ಅದೊಂದು ಜಾಗನೂ ಸ್ಯಾಂಕ್ಷನ್ ಆಗಿತ್ತು ಮೈಸೂರಲ್ಲಿ. ಅಲ್ಲಿ ಜಾಗ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ಏನು ಮಾಡಿದ್ರು, ಮತ್ತೊಂದು ಜಾಗ ಕೇಳಿ ಮೈಸೂರಲ್ಲಿ ಹೂಟಗಳ್ಳಿ ರೋಡಲ್ಲಿ ಅಲ್ಲಿ ಒಂದು ನಮ್ಮ K P T C L ಪೂರ್ವ ಒಂದು ನಮ್ಮ ಸ್ಟೇಷನ್ ಜಾಗದಲ್ಲಿ ಎಂಬತ್ ನೂರ ಎಂಬತ್ತು ಇನ್ನೂರು ಅಡಿ ಆ ಜಾಗದಲ್ಲಿ ಒಂದು ಎರಡು ಇದನ್ನು ತಗೊಂಡು ಬಿಲ್ಡಿಂಗ್ ಕಟ್ಟಬೇಕು ಅಂತ ಅಂದ್ಬಿಟ್ಟು ಇದು ಮಾಡ್ಕೊಂಡ್ವಿ. ಅದು ಆ ಬಿಲ್ಡಿಂಗು ಪೂರ್ಣ ಪ್ರಮಾಣ ನಾವು ಅಲ್ಲಿ ಕೇಳ್ಕೊಂಡಾಗ ಅಲ್ಲಿನ ಮೈಸೂರು ಕಂಪನಿ ಮತ್ತು K P T C L ನಮ್ಗೆ ಸ್ಯಾಂಕ್ಷನ್ ಮಾಡಿಕೊಡ್ತು ಜಾಗ. ಸ್ಯಾಂಕ್ಷನ್ ಮಾಡಿಕೊಟ್ರೆ ಅದು ಏನಾಗಿದೆ, ಆ ಮೂಡಾದ್ರು ನಾವು ಅರ್ಜಿ ಕೊಟ್ಟಾಗ ಆ ಮೂಡ ಅನುಮತಿ ಕೊಟ್ಟಿಲ್ಲ ನಮಗೆ, ಇಲ್ಲಿ ಪ್ರಾಬ್ಲಮ್ಸ್ ಇದೆ ಅಂತ ಅಂದ್ಬಿಟ್ಟು. ಅಂದರೆ ಮುಂದಿನ ಅವ್ರು ನೋಟಿಸ್ ಕೊಟ್ಟಿದ್ದಾರೆ. ಈಗ ಅದನ್ನ ಪೇಪರ್ ನಾವು ಹಿಂದೆ ಕಾಪಿ ಇದೆ ಇದೆ. ಅಲ್ಲಿ ಈಗ ಏನು ಹೇಳ್ತಾ ಇದ್ದಾರೆ ಅಂದರೆ, ಮೂಡ ಸಂಪೂರ್ಣವಾಗಿ ಇಲ್ಲಿ ಮೊನ್ನೆ ಸರ್ಕಾರದಲ್ಲಿ ಏನೋ ಸ್ವಲ್ಪ ಅಲ್ಲಿ ಮೂಡ ಇದಾದಾಗ ಅಲ್ಲಿ ನೀವು ಬಿಲ್ಡಿಂಗ್ ನಿಲ್ಲಿಸಿ, ನಿಮ್ಗೆ ಪೂರ್ಣ ಅನುಮತಿ ಇಲ್ಲ ಅಂತ. ಇವಾಗ ಎಂಟು ಕೋಟಿ ಆಲ್ರೆಡಿ ನಾವು ಕೊಟ್ಬಿಟ್ಟಿದ್ದೀವಿ ಎಲ್ಲ ಜನದ್ದು. ಏನು ಈ ನಮ್ಮ ಒಂದಕ್ಕೆ ನೂರು ರೂಪಾಯಿ ಮತ್ತು ನಾನು ಹಿಂದೆ ಹೇಳ್ದಂಗೆ ಟೂ ಪರ್ಸೆಂಟ್ ಎಲ್ಲ ಒಂದು ಎಂಟು ಕೋಟಿ ದುಡ್ಡಿತ್ತು ನಮ್ಮಲ್ಲಿ, ತೊಗೊಂಡೋಗಿ ಅಲ್ಲಿ ತೊಗೊಂಡೋಗಿ ಹಾಕ್ಬಿಟ್ಟು ಹಿಂದಿನ ಪದಾಧಿಕಾರಿಗಳು. ಈಗ ಆ ಒಂದು ಬಿಲ್ಡಿಂಗ್ನ ನೀವು ಕಟ್ಟಡ ಕಟ್ಟಬಾರ್ದು, ಇದು ಅನುಮತಿ ಇಲ್ಲ, ಪ್ಲಾನ್ ಯಾವಕ್ಕೆ ಸ್ಯಾಂಕ್ಷನ್ ಆಗಿಲ್ಲ, ನೀವು ಕಟ್ಟಿರೋದು ಇದು ಸ್ಯಾಂಕ್ಷನ್ ಇಲ್ಲದೆ ಕಟ್ತಾ ಇದ್ದೀರಾ, ನಿಲ್ಲಿಸಿ ಅಂತ ಅಂದ್ಬಿಟ್ಟು ನೋಟಿಸ್ ಕೊಟ್ಟಿದ್ದಾರೆ. ಮುಂದೆ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಆಮೇಲೆ ಹಿಂದಿನ ಪದಾಧಿಕಾರಿಗಳು ಇದನ್ನ ಮೂಡ ಒಂದು ಏನು ಪರ್ಮಿಷನ್ ತಗೊಂಡೇನೆ, ಬಿಲ್ಡಿಂಗ್ ಪ್ಲಾನ್ ಇಲ್ಲ ಮತ್ತು ಇದನ್ನ ತಗೊಂಡೇನೆ ಆ ಹೋಗಿ ಏನು ಒಂದು ಕಮಿಷನ್ ಆಸೆಗೋ ಮತ್ತೊಂದಕ್ಕೋ ಗೊತ್ತಿಲ್ಲ, ಅದನ್ನ ಕಟ್ಟಿಬಿಟ್ಟು ಈಗ ಮೂಡ ನೋಟಿಸ್ ಕೊಟ್ಟಿದೆ. ಅದೇನನ್ನ ಆಯಿತು ಅಂತಂದ್ರೆ ಬಿಲ್ಡಿಂಗ್ ಏನು ಡಾಮಿನೇಷನ್ ಬಂತಂದ್ರೆ ಹಿಂದಿನ ಪದಾಧಿಕಾರಿಗಳ ಇದನ್ನ ಪೂರ್ಣ ಹೊರೆ ಕೊಡಬೇಕಾಗುತ್ತೆ. ಮತ್ತೆ ಇದದ್ದು ನಾವು ಸರ್ಕಾರಕ್ಕೂ ಸಹ ಲೆಟರ್ ಕೊಟ್ಟಿದ್ದೀವಿ. ಏನಪ್ಪ ಅಂತಂದ್ರೆ, ಮತ್ತೆ ನಮ್ಮಲ್ಲಿ ಸಂಘದಲ್ಲಿ ಈಗ ಜೊತೆಗೆ ಇವರು ಇಷ್ಟೆಲ್ಲ ವ್ಯವಹಾರ ಮಾಡ್ತಿದ್ರು, ಸಂಘದಲ್ಲಿ ಪದಾಧಿಕಾರಿಗಳಿಲ್ಲ.
ಬ್ಯಾಂಕಲ್ಲಿ ಅಲ್ಲಿ ನಮ್ಮ ಅಲ್ಲಿ ರಾಮನಾಯುಡು ಅಂತ ಇದ್ದಾರೆ ಬ್ಯಾಂಕಲ್ಲಿ. ಆ ಬ್ಯಾಂಕ್ ಮ್ಯಾನೇಜರ್ಗೂ ನಾವು ಸ್ವಯಂ ಬಸ್ ಲೆಟರ್ ಕೊಟ್ವಿ, ಸ್ವಾಮಿ ಪದಾಧಿಕಾರಿಗಳು ಯಾರೂ ಇಲ್ಲ, ದಯಮಾಡಿ ನೀವು ಸ್ವಲ್ಪ ಸಹಕಾರ ಕೊಡಿ, ಯಾಕಂದರೆ ಸಂಘದ ದುಡ್ಡು ಸುಮಾರು ಜನದ್ದು ನೂರು ನೂರು ರೂಪಾಯಿ ಬರುತ್ತೆ. ಆ ದುಡ್ಡಲ್ಲಿ ನಮ್ಮ ಮುಂದಿನ ಯೋಜನೆಗಳನ್ನು ಸಹಕಾರಕ್ಕೆ ನಾವು ಅದನ್ನು ಉಪಯೋಗಿಸ್ಬೇಕು. ದುಂಡಗಷ್ಟುಗಳು ಮಾಡ್ತಾ ಇದ್ರೆ ಅದನ್ನು ದುಡ್ಡನ್ನು ಡ್ರಾ ಮಾಡಬೇಡಿ ಅಂತ ನಾವು ಎಷ್ಟೋ ಇದು ಮಾಡ್ಕೊಂಡು ಹೋದ್ವಿ. ಅದು ಲೆಕ್ಕಿಸ್ತಾ ಇಲ್ಲ. ಕೋರ್ಟಲ್ಲಿ ಕೇಸ್ ಇದ್ರೂ ಅವ್ರಿಗೆ ಮನ ಬಂದಂಗೆ ಆ ದುಡ್ಡುಗಳೆಲ್ಲ ಡ್ರಾ ಮಾಡ್ಕೊಂಡಿದ್ದಾರೆ. ಇಲ್ಲಿ ಒಂದು ಎಪ್ಪತ್ತ್ಮೂರು ಸಾವಿರ ರೂಪಾಯಿ ಒಂದು ಯಾವುದೋ ಒಂದು ಬರ್ತ್ಡೇಗೋ ಮತ್ತು ಏನೋ ಯಾರೋ ಊಟ ಹಾಕ್ಸಿದ್ದಾರೆ. ಅಲ್ಲಿ ನಾವು ಈಗ ಅಕ್ಟೋಬರಲ್ಲಿ ಯಾವ ಫಂಕ್ಷನ್ನು ಇಲ್ಲ ಅದರಲ್ಲಿ. ಅದು ಎಪ್ಪತ್ತ್ಮೂರು ಸಾವಿರ.